ನಮ್ಮ ಮಕರ ಸಂಕ್ರಾಂತಿ ಹಬ್ಬವನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಣೆಯನ್ನು ಮಾಡುತ್ತಾರೆ. ಅದೇ ರೀತಿ ನಮ್ಮ ಹಾಸನ ಜಿಲ್ಲೆಯ ಶಾಂತಿಗ್ರಾಮ ಹೋಬಳಿಯ ಕೌಶಿಕ ಗ್ರಾಮದ ಪಕ್ಕದ ಚಿಗಳ್ಳಿ ಗ್ರಾಮದಲ್ಲೂ ಕೂಡ ಒಂದು ವಾಡಿಕೆ ಇದೆ. ಅಲ್ಲಿನ ಗ್ರಾಮಸ್ಥರು ಸುಮಾರು 75 ಕಿಲೋಮೀಟರಷ್ಟು ದೂರವಿರುವ ಮಂಡ್ಯ ಜಿಲ್ಲೆಯ ಶ್ರೀ ಗವಿರಂಗಪ್ಪ ದೇವಸ್ಥಾನದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಎತ್ತಿನ ಗಾಡಿಯ ಮೂಲಕ ಹೋಗುವ ಸಂಪ್ರದಾಯವಿದ್ದು, ಅಲ್ಲಿನ ಗ್ರಾಮಸ್ಥರು ಇಂದಿಗೂ ಕೂಡ ಆ ಸಂಪ್ರದಾಯವನ್ನು ಬೆಳೆಸಿಕೊಂಡು ಬಂದಿದೆ. ಪುರಾತನ ಕಾಲದಿಂದಲೂ ಬಂದಿರುವ ಈ ಸಂಪ್ರದಾಯವನ್ನು ಇಂದಿಗೂ ಕೂಡ ನಡೆಸಿಕೊಂಡು ಬಂದಿದ್ದು, ಈ ಕಾರ್ಯಕ್ರಮಕ್ಕೆ ಹಾಸನ ಜಿಲ್ಲೆಯ ಒಕ್ಕಲಿಗ ವೇದಿಕೆಯ ಅಧ್ಯಕ್ಷರಾದ ರಾಜೇಶ್ ಗೌಡರು ಹಾಗೂ ಹಾಸನ ಜಿಲ್ಲೆಯ ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಭಾನುಪ್ರಕಾಶ್ ರವರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಒಕ್ಕಲಿಗರ ವೇದಿಕೆ ಅಧ್ಯಕ್ಷರಾದ ರಾಜೇಶ್ ಗೌಡರು ಹಾಗೂ ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಭಾನುಪ್ರಕಾಶ್ ರವರು ಹಾಗೂ ಪದಾಧಿಕಾರಿಗಳು ಎಲ್ಲರೂ ಸೇರಿ ರೈತರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ರೈತರು ತಾವು ನಡೆಸಿಕೊಂಡು ಬಂದಿರುವ ಸಂಪ್ರದಾಯದ ಬಗ್ಗೆ ತಿಳಿಸಿದರು.
ಹಿಂಗೆ ಮಾತಾಡ್ಬಿಡ್ತೀನಿ ಬಿಡು. ನಮಸ್ಕಾರ. ಇವತ್ತು ನಾವು ಏನು ಸಂಕ್ರಾಂತಿ, ಮೊದಲಿಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು ನಾವು ಶಾಂತಿಗ್ರಾಮ, ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿಯ ಕೌಶಿಕ ಪೋಸ್ಟಿನ ಮತ್ತು ಚಿಗಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿ ಪ್ರತಿ ವರ್ಷನೂ ಕೂಡ ಇಲ್ಲಿಂದ ಎತ್ತಿನ ಗಾಡಿಯಲ್ಲಿ ಗವಿರಂಗಪ್ಪ ದೇವಸ್ಥಾನಕ್ಕೆ ಎತ್ತಿನ ಗಾಡಿಯಲ್ಲಿ ಹೋಗ್ತಾರೆ. ಆ ಒಂದು ಸಂಸ್ಕೃತಿನ ಅವರು ಪ್ರತಿ ವರ್ಷ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಕೂಡ ಹಬ್ಬದ ದಿನ ಹೊರಟಿದ್ದಾರೆ. ಇವತ್ತು ಈ ನಾನು ಚಿಗಳ್ಳಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಎಲ್ಲರಿಗೂ ನಾವು ಶುಭ ಕೋರಕ್ಕೆ ನಾವು ಹಾಸನದಿಂದ ಬಂದಿದ್ದೀವಿ. ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ಹಾಗೂ ನಮ್ಮ ಕರ್ನಾಟಕ ಸೇನೆ ಹಾಗೂ TV13 YouTube channel ಇಂದ ಇವತ್ತು ನಾವು ಇಲ್ಲಿ ಬಂದು ಇವರಿಗೆಲ್ಲ ಶುಭ ಕೋರಿ ನಮ್ಮ ಒಂದು ಕಡೆಯಿಂದ ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಮಾಡಿ ಅವರಿಗೆ ಹೋಗುವ ಮತ್ತೆ ಬರುವಂತ ದಾರಿಗಳಲ್ಲಿ ಯಾವುದೋ ಒಂದು ಅಡೆತಡೆಗಳಾಗದಿರ್ಲಿ ಅಂತ ನಾವು ಅವರಿಗೆ ಒಂದು ಭಗವಂತನಲ್ಲಿ ಕೇಳ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಗ್ರಾಮದ ಗ್ರಾಮಸ್ಥರಲ್ಲೂ ನಾನು ಒಂದು ಎಲ್ಲರಿಗೂ ನಾನು ಶುಭ ಕೋರ್ತೀನಿ. ಮತ್ತೆ ಈಗ ಏನು ಎತ್ತಿನ ಗಾಡಿನ ಹೊಡ್ಕೊಂಡು ಹೋಗ್ತಾ ಇದಾರೆ ಅವ್ರೆಲ್ಲರಿಗೂ ಯಾವುದೇ ಒಂದು ಸಮಸ್ಯೆಗಳಾಗದೆ ಜಾತ್ರೆಯಲ್ಲಿ ಹೋಗಿ ಆ ಭಗವಂತನ ದರ್ಶನ ಮಾಡಿ ಆ ಭಗವಂತನ ಕೃಪೆಗೆ ಎಲ್ಲರೂ ಕೂಡ ಪಾತ್ರ ಆಗ್ಬೇಕು ಅಂತ ನಾವು ಬಂದಿದ್ವಿ. ಇದು ಮೂಲ ಉದ್ದೇಶ ಇಷ್ಟೇ. ಇಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಪ್ರತಿಯೊಂದು ಊರುಗಳಲ್ಲೂ ಕೂಡ ಒಂದು ಜಾತ್ರೆ ಮತ್ತೆ ಒಂದು ದೇವಸ್ಥಾನ ಒಂದು ಇದ್ದೇ ಇರುತ್ತೆ. ಈ ಒಂದು ಸಂಸ್ಕೃತಿನ ತುಂಬಾ ಹಳೆಯ ಸಂಸ್ಕೃತಿ ಇದು. ನಮ್ಮ ಹಳ್ಳಿ ಕಡೆ ಹಳೆಯ ಸಂಸ್ಕೃತಿಯನ್ನ ತುಂಬಾ ಜನ ಮರ್ತು ಬಿಟ್ಟಿದ್ದಾರೆ, ನಶಿಸಿ ಹೋಗ್ತಾ ಇದೆ. ಎಲ್ಲ ಹಳ್ಳಿ ಬಿಟ್ಟು ಪಟ್ಟಣ ಸೇರ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆದ್ರಿಂದ ಇಲ್ಲಿ ಜಾತ್ರೆಗಳಿರ್ಬೋದು ಮತ್ತೆ ಊರುಗಳಲ್ಲಿ ಬಂಡಿ ಹಬ್ಬ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅದನ್ನ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ, ನಾವಿಲ್ಲಿ ಬಂದಿರತ್ತಂತ ಉದ್ದೇಶ ಇಷ್ಟೇ. ಈ ಒಂದು ಊರಿಂದ ಇವತ್ತೇನು ಈ ಊರಿಂದ ನಾವು ಇದನ್ನ ಚಾಲನೆ ಕೊಡ್ತಾ ಇದೀವಿ. ಇದು ಬಂಡಿಯಲ್ಲಿ ಹೋಗ್ತಕ್ಕಂತ ಏನು ಜಾತ್ರೆಗೆ ಹೋಗ್ತಕ್ಕಂತ ಒಂದು ಗಾಡಿಗಳಿಗೆ ಮೆರವಣಿಗೆ ಮುಖಾಂತರ ಒಂದು ಸನ್ಮಾನ ಮಾಡಿ ಕಳಿಸ್ತಿರೋ ಉದ್ದೇಶ ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ತಾಲೂಕುಗಳಲ್ಲೂ, ಪ್ರತಿಯೊಂದು ಊರುಗಳಲ್ಲೂ, ಗ್ರಾಮಗಳಲ್ಲೂ ಇದನ್ನು ತಲುಪಬೇಕು. ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡ್ತಾ ಇರೋರು ಕೂಡ ಪ್ರತಿಯೊಬ್ಬರಿಗೂ ತಲುಪಿಸಿ ಇಲ್ಲಿ ಎಲ್ಲ ಈ ಸಂಸ್ಕೃತಿನ ಮತ್ತೆ ಮರುಕಳಿಸೋಣ. ಈ ಸಂಸ್ಕೃತಿ ಉಳಿಬೇಕು. ಮತ್ತೆ ಹಳ್ಳಿಗಳು ಉಳಿದ್ರೆ ತಾನೇ ನಾವು ಸಿಟಿಗೆ ಹೋಗೋದು, ಹಳ್ಳಿಯವ್ರು ಇದ್ರೆ ಒಂದು ಸಿಟಿಯವ್ರು ಇರೋಕ್ಕಾಗೋದು. ಹಾಗಾಗಿ ಹಳ್ಳಿ ಸಂಸ್ಕೃತಿನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊಂತ ಇದೀನಿ. ನಮಸ್ಕಾರ.
ನಮಸ್ತೆ, TV13 Shashikumar. ಇವತ್ತು ಎಲ್ಲ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಹಾಸನ ಜಿಲ್ಲೆ ಶಾಂತಿಗ್ರಾಮ ಹೋಬಳಿ ಚಿಗಳ್ಳಿ ಎಂಬ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ತುಂಬ ಎಷ್ಟೋ ಜನ ಮರ್ತ್ಬಿಟ್ಟಿದ್ದಾರೆ. ಒಂದು ಎತ್ತಿನ ಗಾಡಿ ಆಗಿರ್ಬೋದು, ಎತ್ತುಗಳಾಗಿರ್ಬೋದು, ಇವತ್ತೆಲ್ಲ ಫಾರ್ಮಿಂಗ್ ಎತ್ತುಗಳು ಹೋಗಿದ್ರೆ ಅದರಲ್ಲೂ ಕೂಡ ಈ ಚಿಗಳ್ಳಿ ಗ್ರಾಮದಲ್ಲಿ ತುಂಬಾ ಹಳ್ಳಿಕಾರನ್ನ ಎತ್ತನ್ನ ಆ ಒಂದು ಸಂಸ್ಕೃತಿನ ಉಳಿಸ್ಕೊಂಡು ಬಂದು ಇಲ್ಲಿಂದ ಮಂಡ್ಯ ಜಿಲ್ಲೆಯಲ್ಲಿರುವಂತ ಗವಿರಂಗಪ್ಪ ಜಾತ್ರೆಗೆ ಎತ್ತಿನ ಗಾಡಿ ಮುಖಾಂತರ ಹೋಗ್ತಾರೆ. ಅಲ್ಲಿ ಒಂದು ವಿಶೇಷತೆ ಆ ಜಾತ್ರೆ ಇದೆ. ಮತ್ತೆ ಇಲ್ಲಿ ವಿಶೇಷತೆಯಿಂದ ಒಂದೆರಡು ರೈತರನ್ನ ಮಾತಾಡ್ಸೋಣ ಅಂತ ನಾನು ಕೇಳ್ಕೊಳ್ತೀನಿ. ಸರ್, ನಿಮ್ಮ ಹೆಸರು?
ಸರ್ ರಂಗಶೆಟ್ಟಿ.
ರಂಗ್ ಶೆಟ್ಟಿ ಅಂತನಾ ಸರ್? ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ ಮತ್ತೆ ನೀವು ಮಾಡ್ತೀರಿ ಈ ಒಂದು ವಿಶೇಷತೆ.
ಸರ್, ಭಗವಂತಗೆ ನಾವು ತಲುಪಿ ಅಂತ ಅಂದ್ರೆ ಒಂದು ನಮ್ಮಲ್ಲಿ ಇರೋಂಥ ಹಸು ಕರುಗಳು ಒಂದ್ ಏನೋ ಒಂದು ಭಗವಂತ ಅವನಿಗೆ ತಂದು ಅವನ ಹೆಸರೇಳಿ ಹಳ್ಳಿಕಾರ್ ಹೋರಿ ಅಂತ ತಂದ್ರೆ ಅವನಿಗೆ ಹೋಗತಕ್ಕ ಯಾವ ತೊಂದರೆ ಬರಲ್ಲ. ನಾವು ವರ್ಷ ವರ್ಷ ಪ್ರತಿ ವರ್ಷ ನಮ್ಮ ಕುಟುಂಬದೆಲ್ಲ ಮಾತಾಡ್ಕೊಂಡು ಹೋಗ್ಲೇಬೇಕು ಅಂತ ಹೊಂಟ್ತೀವಿ ಸರ್. ನಾವು ಯಾವ್ದೇ ಒಂದು ಹಸಿ ಹುಷಾರಿಲ್ವಾ, ಒಂದು ಹೋರಿಗೆ ಹುಷಾರಿಲ್ವಾ, ನಮ್ಮ ಅಪ್ಪಗೆ ಹೇಳ್ಬಿಟ್ಟು ತೀರ್ಥ ಹಾಕ್ಬಿಡ್ತೀವಿ.
ಸರ್,
ಮನೆಗಿರ್ಲಿ ಸರ್, ಆ ನಮ್ಮ ಅಪ್ಪಗೆ ಗೋವಿಂದ ಕೆತ್ತಿ ಬಿಟ್ರೆ ಸಾಕು, ಅದೆಲ್ಲಿದ್ರು ಭಗವಂತ ಹೂ ಕೊಟ್ಟಂಗೆ ಹೋಗಿ ತಲುಪ್ತೀವಿ. ಮತ್ತೆ ನಮ್ಮಲ್ಲಿ ಒಗ್ಗಟ್ಟಿನ ಒಂದು ಹೊಡೆದಾಡೋದು ಜಗಳ ಏನಿಲ್ಲ ಸರ್. ಒಂದ್ ಗಾಡಿ ಹೋದ್ರು ಅಲ್ಲಿ ನಿಂತ್ಕೊಂಡ್ ಹಾಕ್ತಿವಿ, ಇಲ್ಲ ಮೊದ್ಲು ಹೋದ್ರು ಇದು ಮಾಡ್ತೀವಿ ಅಂದ್ರೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಬರ್ತೀವಿ. ನಮ್ದೊಂದು ಸಂಸ್ಕೃತಿ ನಡೆಸ್ಕೊಬಿಟ್ಟಿದ್ವಿ.
ಇಲ್ಲಿಂದ ಎಷ್ಟು ದಿನಕ್ಕೆ ನೀವು ಅಲ್ಲಿ ತಲುಪ್ತೀರಾ?
ಇಲ್ಲಿ ಸರ್, ಇಲ್ಲಿಂದ ಬುಧವಾರ ಸಂಜೆ 4 ಗಂಟೆಗೆ ಹೋಗ್ತೀವಿ. ಬುಧವಾರ ಸಂಜೆ 4 ಗಂಟೆಗೆ ಹೋಗ್ತೀವಿ.
ಮಧ್ಯಾಹ್ನ 3 ಗಂಟೆ 2 ಗಂಟೆ.
3 ಗಂಟೆ 4 ಗಂಟೆಗೆ ಹೋಗ್ತೀವಿ ಸರ್. ಓರಿ ಮೇಲೆ ಡಿಪೆಂಡು, ಕೆಲವು ಜೋರ ಸರ್.
ಎಷ್ಟು ವರ್ಷದಿಂದ ಹೋಗ್ತಾ ಇದೀರಾ?
ಈಗ ನಾವು 5 ವರ್ಷದಿಂದ ಹೋಗ್ತಾ ಇದ್ದೀವಿ,
ಇದು 5ನೇ ವರ್ಷ ನಿಮ್ದು.
5 ವರ್ಷ ಡೈಲಿ ಕಂಟಿನ್ಯೂಸ್ ಆಗಿ ಹೋಯ್ತಾ ಇರ್ತಾರೆ
ಕಂಟಿನ್ಯೂಸ್ ಹೋಗ್ತಾ ಇದ್ದೀವಿ ಸರ್, ಕಂಟಿನ್ಯೂಸ್ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮಲ್ಲಿ ಏನು ಅಂದ್ರೆ ದೊಡ್ಡವರು ಚಿಕ್ಕವರೆಲ್ಲ ಇರ್ತಾರೆ, ಏನಿಲ್ಲ, ಒಂದ್ ಜೊತೆ ಓರಿ ಹೋಗಲ್ಲ ನಿಲ್ಸ್ಕೊಂಡು ಹೋಗ್ತಾರೆ, ಎಲ್ಲ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀವಿ ಸರ್. ಅದಕ್ಕೆ ಈ ದೇವಸ್ಥಾನಕ್ಕೆ ಒಂದು ತಿಂಗಳು ಮುಂಚೆಗೆ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಕೊಟ್ಟು ಓರಿ ತಂದಿರ್ತಾರೆ, ಕೆಲವರು ಇಟ್ಕೊಂಡು ಪಳಗಿಸ್ಕೊಂಡಿರ್ತಾರೆ. ಅದರಲ್ಲಿ ನಮ್ಮ ಕುಟುಂಬದ ಚಿಗಾಳಿ ಊರು ಗ್ರಾಮದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಹೆಂಗಸ್ರ ಮಕ್ಕಳು ಯಾರ್ದು ಇಲ್ಲ, ಆ ಭಗವಂತಗೆ ಹೋಗಿ ಬನ್ನಿ ಅಂತ ಎಲ್ಲ ಕಳಿಸ್ಕೊಡ್ತಾರೆ.
ಹಾಗೆ ಇನ್ನು ಮುಂದೆ ಎಷ್ಟೋ ಯುವಕರಿಗೆ ಮತ್ತೆ ಎಷ್ಟೋ ಹಳ್ಳಿ ಗ್ರಾಮಗಳಿಗೆ ನಿಮ್ಮ ಒಂದು ಏನಾರ ಹೇಳ್ದಾದ್ರೆ ಅಲ್ಲ ಅಲ್ಲ
ಹೌದು ಸರ್,
ಸರ್.
ನಮ್ಮೂರಲ್ಲಿ ಸರ್ ಮುಂದ್ ವರ್ಷಕ್ಕೆ 50 ಗಾಡಿ ಆಗ್ತವೆ.
ಆಮೇಲೆ ಸರ್ ಪಕ್ಕದಲ್ಲಿ ಇರಳಿ ಅಂತ ಇದೆ, ಅಲ್ಲಿ 2 ವರ್ಷಕ್ಕೊಂದ್ಸಲ ಹೋಗ್ತವೆ.
ಕೆ ರೆಡಿ
ನಮ್ಮೂರ್ಕಿಂತ ಅಲ್ಲಿ ಜಾಸ್ತಿ ಒಂದು 30 ಗಾಡಿ ಐತವೆ, ಅವ್ರು 2 ವರ್ಷಕ್ಕೊಂದ್ಸಲ ಹೋಗ್ತಾರೆ.
ಅಲ್ಲಿ ಒಂದು 30 ಗಾಡಿ ಹೋಗ್ತವೆ.
ಹಾ, ನಮ್ಮ ವರ್ಷ ವರ್ಷ ಹೋಗ್ತೀವಿ.
ಅಲ್ಲೇ ವರ್ಷ ವರ್ಷ ನಾವೇ ವರ್ಷ ಹೋಯ್ಲಿ. ಆದ್ರೆ ಜವ್ರು ಭಕ್ತರಿಂದವ ಹಿರಳ್ಳಿ ಬುಡಗನಹಳ್ಳಿ ಕಡೆ ಎಲ್ಲ ಡೈಲಿ ಗಾಡೀಲಿ ಹೋಯ್ತೀವಿ ಸಂಕ್ರಾಂತಿಲಿ. ಆದ್ರೆ ಇದು ವಿಶ್ವಾಸ, ಅದು
ವಿಶ್ವಾಸ ನಮಗೆ ಭಗವಂತ, ನಾವು ಯಾವಾಗ್ಲೂ ನಾವು ನೆನ್ಕೋತಾ ಇರ್ತೀವಿ
ಅಂದ್ರೆ ನಾನು ಹೇಳ್ತಿರೋದು ಪ್ರತಿ ಹಳ್ಳಿನಲ್ಲೂ ನಿಮ್ ತರನೇ ಯುವಕರಿಗೆ ಮತ್ತೆ ರೈತರಿಗೆ ಈ ತರ ಒಂದು ನಮ್ಮ ಹಳ್ಳಿ ಸಂಸ್ಕೃತಿ ಮರ್ತೋಗ್ಬಿಟ್ಟಿದೆಯಲ್ಲ, ಅದನ್ನ ಸ್ವಲ್ಪ ನೀವು ಪ್ರಮೋಟ್ ಮಾಡಿ ಅಂದ್ರೆ ಹೇಳಿ
ಮುಂದೆ ಬರ ಕೊಡೋದು. ಹಳ್ಳಿ ಕಾರ ಬೆಳಿಬೇಕು.
ಸರ್.
ಹೆಚ್ಚಿನ
ಭಗವಂತ ಈಗ ನಾವು ಬೇರೆ ಕಡೆಯಿಂದ 3 ಗಾಡಿ ಬರ್ತಾ ಇದ್ದೇವೆ, ಶಾಂತಿರಾಮ್ಕೊಂಡು ತಲುಪ್ತವೆ. ನಾವು ಓಡ್ತಾ ಇದ್ವಿ ಆ ಟೈಪ್ ಆಗಿ ಅವರು ನಾವು ಓಡ್ತಾ ಇದೀವಿ ಅಂತ ಅವರು ಓಡ್ಕೊಂಡು ಬರ್ತಾರೆ.
ಅಂದ್ರೆ ಇದು ನಿಮ್ಮೂರಿಂದ ಹೊರಡ್ತಾ ಇರಲ್ಲ,
ಬೇರೆ
ಹಾ,
ಇದನ್ನ ಪ್ರತಿಯೊಂದು ಊರಲ್ಲೂ ಕೂಡ ಈ ಸಂಸ್ಕೃತಿನ ಉಳಿಸಿ ಬೆಳೆಸಿ ಅಂತ ನೀವು ಹೇಳ್ಬೇಕು ಜನಕ್ಕೆ, ನೀವೊಬ್ಬ ರೈತರಾಗಿ
ಉಳಿಸ್ಕೋಬೇಕು ಎಲ್ಲವ ರೈತರು ಆಗಿ ಒಂದು ಎತ್ತು ಗಾಡಿ ತಂದಿಟ್ಕೊಂಡು ನಾವೆಷ್ಟು ತ್ಯಾಗ ಮಾಡ್ತೀವಿ, ಭಗವಂತ ಅಷ್ಟೇ ತ್ಯಾಗ ಮಾಡ್ತಾನೆ, ಮತ್ತೆ ಬಸವಣ್ಣ ತ್ಯಾಗ ಮಾಡ್ತಾನೆ. ಅವಕ್ಕಾಗಿ ನಾವೆಲ್ಲಾನು ಕೊಟ್ಕೊಂಡು ಮಾಡ್ಕೊಂಡು ಭಗವಂತನ ಸನ್ನಿಧಿನ ಹೋಗಿ ಬರಕ್ಕೆ ಎಲ್ಲ ಒಂದು ರೈತರಿಗೆಲ್ಲ ಮಾಡಿ ಬನ್ನಿ ಜೊತೆಗೆ, ನಮಗೂ ಖುಷಿ ಇರುತ್ತೆ, ಹೋಗಿ ಬರೋಣ.
ಈ ಹಳ್ಳಿಕಾರ ಸಂಸ್ಕೃತಿನ ಉಳಿಸ್ಬೇಕು.
ಹೆಸರು ಇಲ್ಲ ಅಂತ.
ನನ್ನ ಹೆಸರು ಸುನಿಲ್ ಅಂತ.
ಹಾ, ಹೇಳಿ ನೀವು ಸಂಕ್ರಾಂತಿ ವಿಶೇಷತೆ ಹೇಳಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇದು ಹಿಂದಿಂದ ಏನ್ ನಡ್ಕೊಂಡ್ ಬಂದಿದೆ ಅಂತಂದ್ರೆ, ಹಿಂದೆಲ್ಲ ಜಾಸ್ತಿ ಮರಗಾಡಿಗಳು, ಹಳೆ ಎತ್ತುಗಳು, ಹಸುಗಳೆಲ್ಲ ಇಟ್ಕೊಂಡು ಹಿಂದೆ ನಮ್ಮ ತಾತರ ಕಾಲದಿಂದ ತುಂಬಾ ಜನ ಅವಾಗೆಲ್ಲ ಹೋಗೋರು. ಈ ಮಧ್ಯದಲ್ಲಿ ಗ್ಯಾಪ್ ಹೊಡೆದಿತ್ತು, ಎಲ್ಲರೂ ಕಾರು ಬೈಕಲ್ಲಿ ಹೋಗುವಂಥದ್ದು ಗ್ಯಾಪ್ ಹೊಡೆದಿತ್ತು. ಈಗೆಲ್ಲ ನಾವೆಲ್ಲ ಹುಡುಗರು ಮತ್ತೆ ನಮ್ಮ ಹಿರಿಯರೆಲ್ಲ ಅವರ ಒಂದು ಶಕ್ತಿಯಿಂದ ನಾವೆಲ್ಲ ಹೊರಟ್ವಿ. ಹೊರಟ ಮೇಲೆ ಈಗ ಒಂಥರ ಹಳೆಯ ಸಂಸ್ಕೃತಿನ ನಾವು ಮತ್ತೆ ಅದನ್ನ ಹುಟ್ಟಾಕ್ದಂಗೆ ಆಗ್ತಾ ಇದೆ. ಹಾಗಾಗಿ ಇದನ್ನ ಎಲ್ಲರೂ ರೂಢಿಸ್ಕೋಬೇಕು. ಹಳ್ಳಿ ಹಳ್ಳಿ ಮೇಲೆ ಮತ್ತೆ ರೈತರಿಗೆ ಎಲ್ಲರೂ ಬೆಂಬಲ ಕೊಡ್ಬೇಕು, ರೈತರಿಗೆ ಒಂದು ಮರ್ಯಾದೆ ಕೊಡ್ಬೇಕು. ರೈತರಿಗೆ ಎಲ್ಲೂ ಮರ್ಯಾದೆ ಸಿಗ್ತಿಲ್ಲ, ಕಡಿಮೆ ಆಗಿದೆ. ಹಾಗಾಗಿ ನಾವ್ ಹೇಳೋದೇನಂದ್ರೆ, ದನ ಕರುಗಳಾಗಲಿ, ಜಮೀನ್ ಕೆಲಸನಾಗ್ಲಿ, ಅದರೆಲ್ಲದನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವೆಲ್ಲ ಬರೀ ಎಲ್ಲ ಬೆಂಗಳೂರು ಸಿಟಿ ಅಂತ ಹೋದ್ರೆ ಅದು ಜೀವನ ಅಲ್ಲ. ಇಲ್ಲ ರೈತರಿಲ್ಲವ್ರು ಏನು ಮಾಡೋಕ್ಕಾಗಲ್ಲ. ಏನೇ ಕಷ್ಟ ಇದ್ರೆ ರೈತರಿಗೇನು ಆದಾಯ ಇಲ್ಲ, ರೈತರಿಗೇನು ಕಷ್ಟ ಇದೆ, ಆದ್ರೂ ಜೀವನ ಮಾಡ್ಬೇಕು, ರೈತರು ಬೇಕೇ ಬೇಕು ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀವಿ. ಬಟ್ ಎಲ್ಲರೂ ಎಲ್ಲ ರೈತರಿಗೆ ಹೇಳೋದಿಷ್ಟೇ, ಯಾವತ್ತೂ ಹಳೆ ಸಂಸ್ಕೃತಿನ ಬಿಡಬೇಡಿ, ಅದನ್ನ ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಚಿಗಳ್ಳಿ ಗ್ರಾಮಸ್ಥ ಜನತೆಗೆ ಶುಭಾಶಯಗಳು. ಹಳ್ಳಿಕಾರ ಅಂದರೆ ಒಂದು ಗತ್ತು ಗಾಂಧೀರ್ಯ ಇರುತ್ತೆ. ಈಗ ಒಂದು ಒಂದು ಎತ್ತು ಸಾಕೋದು ಒಂದೇ, ಒಬ್ಬ ಕಂಪ್ನಿಗೆ ಹೋಗಿ ಗೌರ್ಮೆಂಟ್ ಕೆಲಸ ದುಡಿಯೋದು.